Hello guys, welcome to our YouTube channel. So ಈಗ ಗೊತ್ತಾ, ನಂದು ಕಾಲೇಜ್ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಕಾಲೇಜಿಗೆ ನಡೀತಿದೆ. ಓಕೆ ಗಾಯ್ಸ್, ಬರೀ.
ಸುದರ್ಶನ್ ಗಾಡಿ ತೆಗಿಲತ್ತಾನ, ನನಗೆ ಕಾಲೇಜಿಗೆ ಬಿಡ್ಲಕ್ಕೆ ಹೊಂಟಾನವ. ಸೊ ನಾನು ಈಗ ಸದಾ ಕಾಲೇಜಿಗೆ ನಡ್ತಿದ್ದೆವು. ನೋಡ್ರಿಕ್ಕ ನಮ್ಮ ದೋಸ್ತಿ.
ನಮ್ದು ಕೆಲಸ ಏನಿತ್ತು ಕಾಲೇಜ್ನಾಗ ಮುಗಿಸ್ಕೊಂಡು ಮನೆಗೆ ನಡ್ದಿದ್ದೆವು.
ಊಟ ಮಾಡ್ತೆ ಗಾಯ್ಸ್. ನಮ್ಮ ಮಮ್ಮಿ ಛಾತಿ ಮೇಲೆ ಹಳ ಅಂತೇಳಿ ನಾ ಭೀ ಊಟ ತಗೊಂಡು ಛಾತಿ ಮೇಲೆ ನಡೆದಿದ್ದೆ. ನಾನು ಮಮ್ಮಿ ಛಾತಿ ಮೇಲೆ ಕುಂತು ಊಟ ಮಾಡಮಿ ಅಂತ ಹೇಳಿ.
ಬಿದ್ದೇನ ಗಾಯ್ಸ್, ಮನೆಗೆ ಬಂದು ಊಟ ಮಾಡ್ಲತ್ತಿದೆ ಈಗ. ಛತ್ತಿ ಮೇಲೆ ಬಂದಿದ್ದೆವು, ನಾನು ನಮ್ಮ ಮಮ್ಮಿ ಊಟ ಮಾಡ್ಲತ್ತೇವೆ ಈಗ. ಸೊ ಊಟ ಮಾಡಿ ಮತ್ತೆ ಸಿಗ್ತೆ ಗಾಯ್ಸ್. ಮಮ್ಮಿ ಚೀಕಿ ಮಾಡ್ಕೋತೆ ಗೊತ್ತ ಗಾಯ್ಸ್, ನಾ ಚೀಕಿ ಮಾಡತ್ತೆ ಅಂದ್ರೆ ಕಡಕ್ ಪಟ್ಟಿ ಅಂತಾರ ಅನ್ಕೋತೆ ಅದಕ್ಕೆ. ಸೊ ಮಾಡ್ಲತ್ತಿದೆ ಈಗ. ಬೆಲ್ಲ ಕುಟ್ಕೋತೆ, ಆಮೇಲೆ ಅದಕ್ಕೆ ಗರಂ ಮಾಡ್ಕೋತೆ ಥೋಡೆ. ಸೊ ಶೇಂಗಾ ಎಸ್ ಹಾಕ್ಲ ನಮ್ಮ ಮಮ್ಮಿ? ಎಸ್ ಬೇಕು. ಓಕೆ ಮಮ್ಮಿ, ನೋಡ್ಬೋದು ನೀವೀಗ ಇಲ್ಲಿ. ಕಡಕ್ ಪಟ್ಟಿ ಚೀಕಿ
ನಂಗೆ ಪಕ್ಕೊಡೆ ಹೊಡಿದೇವು.
ಎಲ್ಲಿ ಕಾಣತಿದಿ ಸುಮ್ಮನೆ. ಕಡಕ್ ಪಟ್ಟಿ ಅವ್ರ ಚೀಕಿ ಎರಡ್ರಾಗ ಯಾರು ಅಂತ ತಗೋದು ಸಾಕೇನೋ ಇವಾಗ ಮತ್ತೆ ಹೋಗ್ಬೇಕು. ಬೇಕಾದ ಮಮ್ಮಿ ಬೆಲ್ಲ? ಆ ಹಾ
ಇದಿಲ್ಲ ಬರ್ದಿಲ್ಲ.
ಯವ್ವ. ಸಿಗುತ್ತೆ ಅವ್ವ ಮಮ್ಮಿ. ಗಾಯ್ಸ್, ಈಗ ಬೆಲ್ಲ ತಕೊಂಡು ಕುಟ್ಟಿ ಎಣ್ಣೆ ಹಾಕಿ ಕಡೆನಾಗ ಗರಂ ಮಾಡ್ಕೋಬೇಕು.
ಎಣ್ಣೆ ಕಾಯ್ದು
ಫಸ್ಟ್ ಇದ್ರ ಮಾಡ್ಕೋಬೇಕಲ್ಲ, ಇದ್ರೊಳಗೆ ಕುಟ್ಲಿ ಮಮ್ಮಿ. ಏಟ್ ಮಾಡ್ಲ ಏನೋ ಇದು? ಎಷ್ಟು ಕುಟ್ಲಿ ಮಮ್ಮಿ?
ಎಲ್ಲ ಕುಟ್ಟಕ್ಕೆಲ್ಲ.
ಮತ್ ಶೇಂಗಾ ನಡೀತಾವ ಹೊಸು
ಮನಾರ ಹೋಯ್ತು ಶೇಂಗಾ ತಗೊಂಡು.
ಥೋಡನೆದ ಬೆಲ್ಲ ಬಿ.
ಥೋಡೆ ಥೋಡೆ ಕುಟ್ಕೊಂಡ್ರು ಭೀ ಸಾಕದು, ಎಣ್ಣೆದಾಗ ತಾನೇ ಕರ್ಗ ಹೋಯ್ತದ ಗರಂ ಮಾಡ್ಲತ್ತರ್. ದೀಡು
ಎಲ್ಲ ಮಾಡೋ.
ಆ ಎಣ್ಣೆ
ಎಲ್ಲ ಮಾಡ್ಬೇಕಂತ.
ಸೈ ಎಣ್ಣೆ ಹಾಕೊಂಡು ಫೋನ್ ಬಿತ್ತು ಅಲ್ಲಿ ಟೇಬಲ್ ಮೇಲೆ ನೋಡು ಮಮ್ಮಿ. ಎಣ್ಣೆ ತೋಲಾಯ್ತೇನೋನೇ.
ಅದೇ ಗರಮಲ್ಲಿ ಪ್ಲೇಟ್ ಪ್ಲೇಟ್ದ ತೀ.
ಹ್ಞೂ ಎಣ್ಣೆ ಹೆಚ್ಚಾಗ್ಯದ ಅಂತೇಳಿ ಈಗ ವಾಪಸ್ ತೆಗಿರತ್ತೆ ಥೋಡೆ ಥೋಡೆ. ಹಂಗೆ ಪ್ಲೇಟ್ನ ಹಾಕ್ಲಕ್ ಭೀ ಎಣ್ಣೆ ಬೇಕು. ನಂಗೆ ಶೇಂಗಾ ನೆನಪೇ ಹೋಗ್ಯದ. ಹಾಂ, ಇನ್ನೊಂದು ಥೋಡೆ ಥೋಡೆ ಒಳಗೆ ಗಟ್ಗಟ್ಟವ ಮಮ್ಮಿ ಪೂರಾ. ಅದೇ ಒಳಗದ ಇನ್ನೊಂದು ಥೋಡೆ ಥೋಡೆ. ನಂಗೆ ಇದು ಚೀಕಿದು ಯಾಗ ಅಂತಾರ ಮಾಡ್ಕೋಬೇಕಂದೆ ಅಮ್ಮಂದ್ರೆ, ನಿನ್ನ ನಮ್ಮ ಅಕ್ಕ ಪೂರ ಚಾಯ್ ಹೊಚ್ಚಕ್ಯಾಳ, ಫುಲ್ ಮನಿ ಎಲ್ಲ ಸ್ಮೆಲ್ ಸ್ಮೆಲ್ ಬಂದು ಪೂರ ಬೊಗನಿ ಎಲ್ಲ ಹೋಗಿ ಆಗ ಇದ್ರ ಸ್ಮೆಲ್ ಬಂದಿತ್ತು ನನಗೆ ಹೊತ್ತಿ ನಮ್ ಬಂದು ಮಾಡ್ಕೊಂಬಂತಿ. ಸೊ ಈಗೊತ್ತು ಮಾಡತ್ತಿ ಪ್ಲೇಟು. ಹಾಂ, ಹಿಂಗೆ ಎಷ್ಟು ಬೀರ್ಬಾರ್ದು ಅಂತ ಪೂರ ಜಿಗಿ ಜಿಗಿ ಆಗ್ಬೇಕಂತ.
ಬರ್ಗ್ಯಾರ.
ಇಷ್ಟು ಹಾಕಿಲ್ಲ ಮಮ್ಮಿ ತೋಲೈತ ಅಲ್ಲಿ ನೋಡಿ ಬನ್ನಿ ಫಸ್ಟ್ ಎಷ್ಟಾಗ್ಯದ ಅಂತ. ಹೆಂಗೆ ಹಾಕಬೇಕು ಅಷ್ಟು ಹಾಕಂದ ನಮ್ಮ ಮಮ್ಮಿ ಕಲ್ಸಕ್ತೇಗ ಎಲ್ಲ ನನ್ನ ಕ್ಯಾಮ್ರಾ ಫೋನಿಗೆ. ಊಹೂ ವಾ ಹಂಗಾಗ್ಯದಂತ.
ಎಣ್ಣೆ ಎಲ್ಲ ಕಡೆ ಮಾಡ್ಬೇಕೇ.
ಅದು ಇಲ್ಲ, ಅದು ಅದ್ರಾಗಿನ ತೆಗ್ದಿಂದ ಎಣ್ಣೆ ಅದು ಹಂಗೆ ಈ ಎಲ್ಲ ಕಡೆ ಮಾಡ್ಬೇಕೇ ಆಯ್ತದ.
ಹ್ಮ್
ಖರೆ ನಾ ಅದ್ರೊಳಗಿನ ತೆಗ್ದೆ ಅಂತ ಹಂಗೆ ಮಾಡಿದೆ, ಕೈಲಿಂದೇ ಮಾಡ್ತೀನಿ ಅಂದ್ರೆ.
ಹ್ಮ್ ಹಾಕಿಂದ ಸುಡ್ತು.
ಒಂದೇ ಥೆಲ್ ಹಾಕಿ ಮಮ್ಮಿ, ಹಿಂಗೆ ಎಣ್ಣೆ ಇಲ್ಲೇ ಹಾಕೊಂಡಿತ್ತು ನಾವು, ನಡೀತಿತ್ತು, ತಾನೇ ಸ್ಪ್ರೆಡ್ ಆಯ್ತಿತ್ತು. ಎಲ್ಲ ಹಿಂಗೆ ಎಳಿ ಶೇಂಗಾ ನೋಡೋಕೋ ಸಪ್ರೇಟ್ ಸಪ್ರೇಟ್ ಅಲ್ಲತ್ತು.
ಹಾಂ ಕೊಡು.
ಎಣ್ಣೆ ಒಂದೇ ಕಡೆ ಅಲ್ಲತ್ತದೆ. ಇಲ್ಲ, ಎಲ್ಲ ಕಡೆನೇ ಅದ.
ಹಂಗೆ ಹೇಳಿ ಅದು ಗಪ್ಪದ ಇದು ಭೀ ಗಟ್ಟಿ ಆಯ್ತು.
ಹ್ಞೂ ಹ್ಞೂ ಅದಕ್ಕೆ ಗಪ್ಪ ಗಪ್ಪ ಹಾಕ್. ಶೇಂಗಾ ನೋಡಿ ಒಂದೇ ಕಡೆ ಆಗ್ಯಾವ, ಹಂಗೆ ಆಗ್ಬಿಡ್ದು ಇರ್ಲಂದು ಇದು ಏನು ಹಿಂಗೆ ಶೇಂಗಾನೇ ಒಣ ಶೇಂಗಾದೇ ಆಗ್ಯದ ಪೂರ ಬೆಲ್ಲ ಇಲ್ದಂಗೆ.
ಹಾಗೆ ಇತ್ತು ಮತ್ತು ಇವು.
ಬೆಲ್ಲ ಶೇಂಗಾ ತಿನ್ಬೇಕು, ಮೈಗೆ ಚಂದ ಅಂತಾರೆ ಗಾಯ್ಸ್. ಹಂಗೆ ತಿನ್ಲಕ ಥೋಡೆ ಚಂದ ಅನ್ಸಲ್ಲ ಹೋದ್ರ ಬಿ ಹಿಂಗೆ ಮಾಡ್ಕೊಂಡ್ ತಿಂದ್ರ ಸೂಪರ್ ಇರ್ತದ, ಟೇಸ್ಟ್ ಬಿ ಇರ್ತದ, ಏನಂತಾರ ಹೆಲ್ತಿಗೆ ಚಂದ ಬಿ ಇರ್ತದ. ಬಣ ಶೇಂಗಾ ಮತ್ತು ಬೆಲ್ಲ ತಿನ್ನೋ ಅಂದ್ರೆ ಹೆಂಗೋ ಅನ್ಸತ್ ಸ್ವಲ್ಪ ಅಂದ್ರು ತಿನ್ಬೇಕು ಅನ್ಸಿನವ್ರಿಗೆ ತಿನ್ ತಿಂತಾರ ಇಲ್ದ್ರ ಇಲ್ಲ. ಬಟ್ ಹಿಂಗೆ ಮಾಡ್ಕೊಂಡ್ ತಿಂದ್ರ ಟೇಸ್ಟ್ ಬಿ ಇರ್ತದ ಮತ್ತು ಹೆಲ್ತಿಗೆ ಚಂದ ಬಿ ಇರ್ತದ. ಮಮ್ಮಿ ಶೇಂಗಾನೇ ಗಾಯ್ಸ್ ಈಗ ನಾ ಕಟ್ ಮಾಡ್ತೆ ಚಂದ. ಎಲ್ಲಿಂದ ಹಿಡಿದೆ ಮೇಡಮ್ ಮಮ್ಮಿ? ಈಗ ಬರ್ತದೇನು ಜರ ಇನ್ನೂ ಆಗ್ಬೇಕೆ ಮಮ್ಮಿ?
ಆಗಲಿಲ್ಲ.
ಇನ್ನ ಅಲ್ಲಿ ಹೊಂಟದಲ್ಲ ಖರೆ ಬಿ ಏನಂತಾರ ತೋತರಿ ಹಣ್ಣಿ ಕಿಲ್ ನೋಡು ಮಮ್ಮಿ, ಇಲ್ಲೆಲ್ಲ ಎಷ್ಟದ ಎಣ್ಣೆ.
ಹ್ಞೂ ಹಂಗಿದ್ರೆ ಮೆತ್ ಕೊಡಲ್ಲ ಪ್ಲೇಟಿಗೆ, ಇದು ಮೆತ್ ಕೊಡ್ತದೆ.
ಅವ್ವೋ ಬಟ್ ಇನ್ನೊಂದು ಥೋಡೆ ಗಟ್ಟಾಗ್ಬೇಕು ಗಾಯ್ಸ್, ನಿಂದ್ರಿ ಜರ. ಇನ್ನೊಂದು ಥೋಡೆ ಗಟ್ಟಾಯ್ತಂದ್ರೆ ಕಟ್ ಮಾಡೋ ಬರ್ತದೆ, ಇಲ್ದ್ರ ಇದು ಕಟ್ ಮಾಡಿದ್ರೆ ಮತ್ತೆ ಸೇಮ್ ಶೇಪಿಗೆ ಹೊಂಟದ.
ಹ್ಞೂ ಹ್ಞೂ
ಮಸ್ತ್ ಅದ ಮಮ್ಮಿ ಟೇಸ್ಟ್. ಗಾಯ್ಸ್ ಈಗ ಕಟ್ ಮಾಡ್ತೆ ಚಂದಾಗ್ಯದ ಈಗ ಆಲ್ಮೋಸ್ಟು. ಹೆಂಗೆ ಬೇಕು ಹಂಗೆ ಕಟ್ ಮಾಡ್ಕೋಬೋದು. ನಾ ಡಬ್ಬ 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 ಮಾಡ್ಕೋತೆ. ಮಮ್ಮಿ ಚಂದ ಹೊಂಟಿಲ್ಲ ಯಾಕೆ ಹಿಂಗನ?
ಹಂಗೆ ಕಟ್ ಮಾಡಿಬಿಡು, ತಾನೇ ಇದು ಕಟ್ಟಿದ್ದು.
ಹ್ಞೂ ಖರೆ ಹೇಳ್ತೆ, ಮಸ್ತ್ ಮಸ್ತ್ ಫುಲ್ ಟೇಸ್ಟಿ ಟೇಸ್ಟಿ ಅದ ಗಾಯ್ಸ್. ನಂಗೆ ಈಗ ಹೇಗೆ ಸಣ್ಣ ಹೋಯ್ತು ವೇಟ್ ಮಾಡಕ್ಕೆ ಆದಿಲ್ಲ. ಹ್ಞೂ ಹ್ಞೂ ಫುಲ್ ಹಿಂಗೆ ಚಿಂಗಮ್ ಟೈಪ್ ಅನಿಸ್ತದಲ್ಲ ಮಮ್ಮಿ, ಫುಲ್ ಜಿಗಿ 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 ಸೂಪರ್. ಹ್ಞೂ
ತಿಲ್ಲಕ್ ತಿಕ್ಲತ್ತೀನ.
<laughs> ಮಸ್ತ್ ಮಮ್ಮಿ ಟೇಸ್ಟು. ಏನಂದ್ರೆ ಇದು ಆರೋಗ್ಯಕ್ಕೆ ಭೀ ಚಂದು ಆ್ಯಂಡ್ ತಿನ್ನಕ್ಕೆ ಭೀ ಸೂಪರ್ ಟೇಸ್ಟ್ ಟೇಸ್ಟ್ ಅದ. ಅದು ತಣ್ಣಗೆ ಆಗ್ಲಕ್ ಭೀ ಕೊಡತ್ತಿಲ್ಲ, ತೆಕ್ಕೊಂಡು ತಿಲ್ಲತ್ತಿದ್ದೇನೆ ನಾರ ಮಾಡ್ಕೊಂಡು ತಿನ್ರಿ ಗಾಯ್ಸ್. ಅಲ್ಲ ಮಮ್ಮಿ ಅದಾನಿಲ್ಲ?
ಎಸ್.
<laughs> ಎಸ್ ಅಲ್ಲ ಮಮ್ಮಿ.